ಅನುರಾಗ ಸಂಗಮ ಸಂಗೀತ ಸಂಸ್ಥೆ (ರಿ) ಹುಬ್ಬಳ್ಳಿ ಪ್ರಸ್ತುತ ಪಡಿಸುವ ಸಿಜನ್ ಎಂಟನೇ ಸಂಗೀತ ಕಾರ್ಯಕ್ರಮ ಹಾಗೂ ವಾರ್ಷಿಕೋತ್ಸವ ಇಂದು ಹುಬ್ಬಳ್ಳಿ ಕರ್ಕಿ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಡಾಕ್ಟರ್ ರಮೇಶ ಮಹಾದೇವಪ್ಪನವರ ಸರ್ವಧರ್ಮ ಸಮಾಜ ಸೇವಕರು, ಅಧ್ಯಕ್ಷತೆ ಸಂತೋಷ ವೆರ್ಣೆಕರ, ಘನೋಪಸ್ಥಿತಿ ಶ್ರೀ ಆನಂದ ಕಮತಗಿ ಮಾಲಕರು ಗಂಗಾವತಿ ಸಿಲ್ಕ್ ಪ್ಯಾಲೇಸ್, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶರಣಪ್ಪ ಕೊಟಗಿ, ತಿಪ್ಪಣ್ಣ ಮಜ್ಜಗಿ, ರವೀಂದ್ರನಾಥ ದಂಡಿನ, ಡಾಕ್ಟರ್ ಎಚ್ ವಿ ಬೆಳಗಲಿ, ಗದಿಗೆಯ ಹಿರೇಮಠ, ಸಂಭಾಜಿ ಕಲಾಲ, ಶಿವಣ್ಣ ಮೆಣಸಿನಕಾಯಿ, ಸದಾನಂದ ಬೆಂಡಿಗೇರಿ, ಡಾಕ್ಟರ್ ಶಿವಯೋಗಪ್ಪ ಎಮ್ಮಿ, ಶ್ರೀಮತಿ ಆರ್ ಕೆ ಲಕ್ಷ್ಮಿ, ಶ್ರೀಮತಿ ಮಂಜುಶ್ರೀ, ಶ್ರೀಮತಿ ಅನುಪಮಾ ಹಂಸಭಾವಿ, ಶ್ರೀಮತಿ ಸ್ನೇಹಾ ಪಿ ಜಾಧವ ಮತ್ತು ಎಲ್ಲಾ ಗಾಯಕರು ಅತಿ ಸುಂದರವಾಗಿ ಹಾಡಿರಂಜಿಸಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಡಾಕ್ಟರ್ ಶಿವಯೋಗಪ್ಪ ಎಮ್ಮಿ ಅವರು ಮಾಡಿದರು.
ನಾನು ಬಸವರಾಜ್ ಸಜ್ಜನ್ ಅಂತೇಳಿ. ನಮ್ದು ಅನುರಾಗ ಸಂಗಮ ಸಂಗೀತ ಸಂಸ್ಥೆ ಅಂತ ಸಂಸ್ಥೆಯನ್ನು ಕಟ್ಟಿ ನಾವು ಈಗ ತುಂಬಾ ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಬರ್ತಾ ಇದ್ದೇವೆ. ಆದ್ರೆ ಈ ಸಂಗೀತ ಸಂಗೀತ ಕಾರ್ಯಕ್ರಮಕ್ಕೆ ನಮ್ಗೆ ಪ್ರಶಸ್ತಿ ಪ್ರಶಂಸೆ ಬಹಳ ಕೊಡ್ತಾ ಇದ್ದೇವೆ ನಾವು. ಅಲ್ಲಿಂದ ಈಗ ಈವೆಂಟ್ ಅಂತ ಹೇಳಿ ಎಂಟನೇ ಇವೆಂಟ್ ಈಗ ನಾವು ಮಾಡ್ತಾ ಇರೋ ಕಾರ್ಯಕ್ರಮ. ಆದ್ರೆ ಎಲ್ಲರೂ ನಮಗೆ ಗಾಯಕರು ಬಂದು ಸಪೋರ್ಟ್ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ನಮ್ದು ಆಫೀಸ್ ಇರೋದು ಆರೋಡ್ ಕಾಲೋನಿ ಸಿದ್ದಾರೂಢ ಮಠದ ಪಕ್ಕದಲ್ಲಿದೆ. ಆ ಅಲ್ಲಿಗಿಂದ ಅಲ್ಲಿ ನಾವು ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇರ್ತೇವೆ. ಎಲ್ಲರೂ ಸೇರಿ ನಾವು ಒಂದು ಸಂಸ್ಥೆಯನ್ನು ಕಟ್ಟಿ ನಮ್ಮ ಸಂಸ್ಥೆ ತುಂಬಾ ಯಶಸ್ವಿಯಾಗಿ ಬೆಳೀತಾ ಇದೆ ಅಂತ. ನಾವೀಗ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಐದು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಸಂಸ್ಥೆಯಲ್ಲಿ ನಾವು ಏಳು ಜನ, ನಮ್ಮ ಸಂಸ್ಥೆಯಲ್ಲಿ ನಾವು ಏಳು ಜನ ಮೆಂಬರ್ಸ್ಗಳಿದ್ದೇವೆ. ನಾವೆಲ್ಲರೂ ಸೇರಿ ಏನೇ ಕಾರ್ಯಕ್ರಮ ಮಾಡ್ಬೇಕಂದ್ರೂ ಡಿಸ್ಕಸ್ ಮಾಡಿ ಹೇಗೆ ಮಾಡೋದು ಏನನ್ನೋದ ಮೊದಲೇ ಪ್ಲಾನ್ ಮಾಡ್ತಾ ಇದ್ದೇವೆ. ಆ ಪ್ರಕಾರ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡು ನಡ್ಕೊಂತ ಹೋಗ್ತಾ ಇದೆ.
ನಾವು ಈ ಅನುರಾಗ ಸಂಗಮ ಸಂಗೀತ ಸಂಸ್ಥೆಯನ್ನ ಕಳೆದ ಐದು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಇದು ಎಂಟನೇ ಕಾರ್ಯಕ್ರಮ. ಕಾರ್ಯಕ್ರಮಗಳನ್ನ ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಹಲವಾರು ಗಾಯಕರು ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾರೆ.
ಇಲ್ಲಿ ಬಾಗಲಕೋಟೆ, ಬಿಜಾಪುರ, ಆ ಥರ ಹಾವೇರಿ, ಬೇರೆ ಬೇರೆ ಜಿಲ್ಲೆಗಳಿಂದ ಕಾರ್ಯಕ್ರಮಕ್ಕೆ ಹಾಡು ಹೇಳಲಿಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬೆಳಗಿಂದ ಎಂಟೂವರೆ ಒಂಬತ್ತು ಗಂಟೆಯಿಂದ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ. ಸಾಯಂಕಾಲವರೆಗೂ ಕಾರ್ಯಕ್ರಮ ಇರ್ತದೆ. ಹಾಡು ಹೇಳ್ತಕ್ಕಂಥ ಆ, ಹಾಡುಗಾರರಿಗೆ ಅವರಿಗೆ ಪ್ರೋತ್ಸಾಹ ನೀಡಲಿಕ್ಕೂ ಈ ವೇದಿಕೆಯನ್ನು ನಾವು ವೇದಿಕೆಯಲ್ಲಿ ಕಾರ್ಯಕ್ರಮ ಹಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯವಾಗಿ ಅಧ್ಯಕ್ಷರಾಗಿ ಬಸವರಾಜ್ ಸಜ್ಜನ್ ಅವರು ಆ, ಅಧ್ಯಕ್ಷ ಅಧ್ಯಕ್ಷರಾಗಿ ಕಾರ್ಯ ಸಂಘಟನೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಹಲವಾರು ಆ, ಸದಸ್ಯರು ಕೂಡ, ಪದಾಧಿಕಾರಿಗಳು ಕೂಡ, ಎಲ್ಲರೂ ಸ್- ಮತ್ತೆ ಈ ಕಲಾವಿದರೆಲ್ಲರೂ ಸಪೋ ಸಹಾಯದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ ಆ, ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳು.
ಒಂದು ಅನುರಾಗ ಸಂಗಮ ಸಂಸ್ಥೆ ನಾನು ಸುಮಾರು ಒಂದು ಎರಡು ವರ್ಷ ಮೂರು ವರ್ಷ ಆಯಿತು ಯಾವಾಗ ಸ್ಟಾರ್ಟ್ ಮಾಡಿದ್ರೆ ಅವಾಗಿಂದ ನಾನು ಟೆಕ್ನಿಷಿಯನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಒಳ್ಳೆ ಎಲ್ಲ ಕಡೆನೂ ಬೇರೆ ಬೇರೆ ಊರಲ್ಲೂ ಚೆನ್ನಾಗಿ ಈಗ ಬೆಳೀತಾ ಇದೆ ನಮ್ಮ ಸಂಸ್ಥೆ. ಸೊ ನಮಗೂ ಖುಷಿ ಇದೆ. ಈ ಥರ ಸಂಸ್ಥೆ ಇನ್ನೂ ಬೆಳೆಸಬೇಕು ಅಂತ ಆಸೆ ಇದೆ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ.
ಕೆಂಪನ ಗಲ್ಲದ ಪೋರಿ, ಬರಿ ನೋಡಬ್ಯಾಡ ನನ್ನ ಮಾರಿ. ಕೆಂಪನ ಗಲ್ಲದ ಪೋರಿ, ಬರಿ ನೋಡಬ್ಯಾಡ ನನ್ನ ಮಾರಿ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಂದನಾ ಎಸ್ ಕುಷ್ಟಗಿ ಮತ್ತೆ
I am Vinayak Kalal from Hubli.
So ಅನುರಾಗ ಸಂಗಮ ಸಂಗೀತ ಸಂಸ್ಥೆ ಇವರು ಹುಬ್ಬಳ್ಳಿ ವತಿಯಿಂದ ಇವತ್ತು ಸೀಸನ್ ಎಂಟು ಎಂಬ ಒಂದು ಸಂಗೀತ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ಡಿ ಎಸ್ ಕರ್ಕಿ ಭವನದಲ್ಲಿ. ನಾನು ಇವರ ಸಂಗಮದಲ್ಲಿ ಎರಡ್ ಸಲ ಇವೆಂಟ್ ನ ಕೊಟ್ಟಿದ್ದೀನಿ, ಒಂದು ಶಿವರಾತ್ರಿಗೆ ಮತ್ತೆ ಇವತ್ತು. ನಿಜವಾಗ್ಲೂ ಇವೆಂಟ್ ಮಾತ್ರ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಈ ಒಂದು ಇವೆಂಟ್ ಅಲ್ಲಿ ನಾನು ಒಂದು ಭಾಗ ಅಂತ ಹೇಳಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಇದೇ ರೀತಿ ಇನ್ನೂ ಹೆಚ್ಚು ಇವೆಂಟ್ಸ್ ಇವ್ರು ಕೊಡ್ತಾ ಹೋಗ್ಲಿ, ಅದರಲ್ಲಿ ನಾವು ಭಾಗಿಯಾಗೋಣ ಅಂತ ಕೇಳ್ತಾ ಇದ್ದೀನಿ.
ಅನುರಾಗ ಸಂಗಮ ಸಂಗೀತ ಸಂಸ್ಥೆಯ ಅಡಿಯಲ್ಲಿ ಇದು ನಾನು ಎರಡನೇ ಬಾರಿ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ಹಾಡಲಿಕ್ಕೆ ಬಂದಿದ್ದೇನೆ. ತುಂಬ ಸೊಗಸಾದ ಒಳ್ಳೆ ಒಳ್ಳೆ ಸಾಂಗ್ಸ್ಗಳನ್ನು ತಂದಿದ್ದೀವಿ. ದಯಮಾಡಿ ತಾವೆಲ್ಲರೂ ಈ ನಮ್ಮ ಹಾಡುಗಳನ್ನು ಆಲಿಸಿ ನಮ್ಮನ್ನೆಲ್ಲರೂ ಆಶೀರ್ವದಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊ.